ನಮಸ್ಕಾರ ಸ್ನೇಹಿತರೆ, Prameela Talksಗೆ ಸ್ವಾಗತ. ಹಿಂದೂ ಸಂಪ್ರದಾಯದಲ್ಲಿ ಶ್ರಾವಣ ಮಾಸದಿಂದ ಸಾಲು ಸಾಲು ಹಬ್ಬಗಳು ಪ್ರಾರಂಭವಾಗ್ತವೆ. ಈಗ ಈ ವಿಡಿಯೋದಲ್ಲಿ ಶ್ರಾವಣ ಮಾಸದ ಮೊದಲನೇ ಹಬ್ಬವಾದ ನಾಗಪಂಚಮಿ ಅಥವಾ ಗರುಡ ಪಂಚಮಿ ಹಬ್ಬದ ಬಗ್ಗೆ ತಿಳ್ಕೊಳ್ಳೋಣ. ಈ ದಿನ ನಾಗದೇವತೆ ಮತ್ತು ಶಿವನನ್ನು ಆರಾಧಿಸುವುದರಿಂದ ಕಾಳಸರ್ಪ ದೋಷ ನಿವಾರಣೆಯಾಗುತ್ತೆ. ಹಾಗೆ ನಮಗೇನಾದರೂ ವಿವಾಹ, ಸಂತಾನ, ಭೂಮಿ ಈ ವಿಷಯಗಳ ಬಗ್ಗೆ ತೊಂದರೆಗಳಿದ್ದರೆ, ಅಂದರೆ ವಿವಾಹ ತಡವಾಗ್ತಾ ಇದ್ದರೆ, ವಿವಾಹವಾಗಿ ಮಕ್ಕಳಾಗೋದು ತಡವಾಗ್ತಾ ಇದ್ದರೆ, ಸಂತಾನ ಭಾಗ್ಯ ಇಲ್ಲದೇ ಇದ್ದರೆ, ಅಥವಾ ಚರ್ಮಕ್ಕೆ ಸಂಬಂಧಿಸಿದ ಯಾವುದೇ ಸಮಸ್ಯೆಗಳು ನಮಗಿದ್ದರೆ, ಹೆಣ್ಣು ಹೊನ್ನು ಮಣ್ಣು ಇವು ಮೂರು ಒಲಿದು ಬರಬೇಕು ಅಂದರೆ ನಮಗೆ ನಾಗದೇವತೆಗಳ ಆಶೀರ್ವಾದ ಇರಲೇಬೇಕು. ಹಾಗಾಗಿ ಈ ಸಮಸ್ಯೆಗಳಿರೋರು ಈ ನಾಗಪಂಚಮಿಯಂದು ನಾಗದೇವತೆಗಳ ಆರಾಧನೆ ಮಾಡಿದ್ರೆ ಈ ದೋಷಗಳೆಲ್ಲವೂ ಪರಿಹಾರ ಆಗುತ್ತೆ. ಈ ದಿನ ವಿಶೇಷವಾಗಿ ಶಿವನನ್ನು ಆರಾಧಿಸೋದ್ರಿಂದ, ಶಿವನ ದೇವಾಲಯಗಳಿಗೆ ಹೋಗೋದ್ರಿಂದ ಮತ್ತು ಅಲ್ಲಿರುವಂತಹ ನಾಗದೇವತೆಗಳನ್ನು ಪೂಜಿಸುವುದರಿಂದ ಕಾಳಸರ್ಪ ಯೋಗ ನಿವಾರಣೆ ಆಗುತ್ತೆ. ಹಾಗೆಯೇ ಪ್ರತಿ ಹುಣ್ಣಿಮೆಯಂದು, ಪಂಚಮಿಯಂದು, ಷಷ್ಠಿಯಂದು, ಹಾಗೆ ನಿಮಗೆ ಸಾಧ್ಯವಾದರೆ, ನಿಮಗೆ ಯಾವಾಗ ಸಾಧ್ಯವಾಗುತ್ತೋ ಆ ಭಾನುವಾರಗಳಂದು ಮತ್ತು ಮಂಗಳವಾರಗಳಂದು ನಾಗರ ವಿಗ್ರಹಗಳಿಗೆ ಅವಾಗವಾಗ ಪೂಜೆ ಮಾಡ್ಕೊಳ್ತಾ ಇದ್ದರೆ ನಿಮಗಿರುವಂತಹ ಈ ರೀತಿಯ ದೋಷಗಳು ನಿವಾರಣೆಯಾಗ್ತವೆ. ನಿಮ್ಮ ಜಾತಕದಲ್ಲಿರುವಂತಹ ನಾಗದೋಷಗಳು ಖಂಡಿತ ನಿವಾರಣೆಯಾಗಿ ನಿಮ್ಮ ಸಮಸ್ಯೆಗಳು ಪರಿಹಾರ ಆಗ್ತದೆ. 2025ರಲ್ಲಿ ನಾಗರ ಪಂಚಮಿ ಜುಲೈ 28ನೇ ತಾರೀಕು ಸೋಮವಾರ ರಾತ್ರಿ 11:30ಕ್ಕೆ ಪ್ರಾರಂಭವಾಗಿ ಜುಲೈ 30ನೇ ತಾರೀಕು ಮಧ್ಯಾಹ್ನ 12:45ಕ್ಕೆ ಅಂತ್ಯವಾಗುತ್ತೆ ಸೂರ್ಯೋದಯದ ಪ್ರಕಾರ. ಹಾಗೆ ಪೂರ್ತಿ ಪಂಚಮಿ ತಿಥಿ ಇರೋದು ಜುಲೈ 29ನೇ ತಾರೀಕು ಮಂಗಳವಾರ. ಆದ್ದರಿಂದ ಈ ದಿನ ನಾಗದೇವತೆಗಳನ್ನು ಪೂಜಿಸ್ಕೊಂಡ್ರೆ ನಿಮಗಿರುವಂತಹ ಸಣ್ಣ ಪುಟ್ಟ ದೋಷಗಳು ಪರಿಹಾರ ಆಗುತ್ತೆ. ಹಾಗೆಯೇ ಈ ಹಬ್ಬವನ್ನು ಸಹೋದರನ ಆಯಸ್ಸು ಆರೋಗ್ಯ ವೃದ್ಧಿಯಾಗಲಿ, ಸಹೋದರನ ಎಲ್ಲ ದುಃಖಗಳು ಮತ್ತು ಸಂಕಟಗಳು ದೂರವಾಗಲಿ ಅಂತಲೂ ಈ ದಿನ ನಾಗದೇವತೆಗಳನ್ನು ಪೂಜೆ ಮಾಡೋದು ಆಚರಣೆಯಲ್ಲಿದೆ. ಕೆಲವರು ನಾಗಪಂಚಮಿ ದಿನ ಮಾಡ್ಕೋತಾರೆ, ಇನ್ನು ಕೆಲವರು ಗೌರಿ ಹಬ್ಬದ ಗಣೇಶ ಹಬ್ಬದ ದಿನ ಮಾಡ್ಕೋತಾರೆ. ಆದರೆ ಈ ನಾಗಪಂಚಮಿ ಹಬ್ಬದ ದಿನ ಮಾಡ್ಕೊಳ್ಳೋದು ಶ್ರೇಷ್ಠ. ಗಣೇಶ ಗೌರಿ ಹಬ್ಬದ ದಿನ ಕೂಡ ಮಾಡ್ಕೋಬಹುದು.
ಎಲ್ಲಿರುವಂತಹ ಈ ನಾಗದೇವತೆಗಳಿಗೆ ಪೂಜೆ ಮಾಡಿದ್ರೆ ಶ್ರೇಷ್ಠ ಅಂದರೆ, ಎಲ್ಲಿಯಾದರೂ ಸರಿ ಅರಳಿಕಟ್ಟೆ ಮೇಲೆ, ದೇವಸ್ಥಾನಗಳ ಪಕ್ಕದಲ್ಲಿರುವಂತಹ ಬೇವಿನ ಮತ್ತು ಮರ ಮತ್ತು ಅರಳಿ ಮರದ ಮಧ್ಯದಲ್ಲಿರುವಂತಹ ನಾಗರ ವಿಗ್ರಹಗಳಿಗೆ ಪೂಜೆ ಮಾಡಿದ್ರೆ ಬಹಳ ಶ್ರೇಷ್ಠ. ಮೊದಲು ನಾವು ಸ್ವಚ್ಛವಾದ ನೀರಿನಿಂದ ನಾಗರ ವಿಗ್ರಹಗಳನ್ನು ತೊಳ್ಕೋಬೇಕು. ಆಮೇಲೆ ನಾವು ಬೇವಿನ ಮರ ಮತ್ತು ಅರಳಿ ಮರದ ಬುಡಕ್ಕೆ ನೀರನ್ನು ಹಾಕ್ಕೋಬೇಕು. ವಿಗ್ರಹಗಳಿಗೆ ಅರಿಶಿನವನ್ನು ಚೆನ್ನಾಗಿ ಹಚ್ಚಬೇಕು. ಎಲ್ಲ ವಿಗ್ರಹಗಳಿಗೂ ಚೂರು ಬಿಡದಿರ ಅರಿಶಿನವನ್ನು ಹಚ್ಚಿ ಕುಂಕುಮದಿಂದ ಬೊಟ್ಟುಗಳನ್ನು ಇಟ್ಕೋಬೇಕು. ಹಾಗೆಯೇ ಮರಗಳಿಗೂ ಕೂಡ ಬೊಟ್ಟುಗಳನ್ನು ಅರಿಶಿನ ಕುಂಕುಮವನ್ನು ಇಟ್ಕೋಬೇಕು. ನಂತರ ನಾಗದೇವತೆಗಳಿಗೆ ಮತ್ತು ಮರಗಳಿಗೆ ಹೂವನ್ನು ಅಲಂಕಾರ ಮಾಡ್ಕೋಬೇಕು. ಗೆಜ್ಜೆ ವಸ್ತ್ರವನ್ನು ಹಾಕ್ಕೋಬೇಕು ವಿಗ್ರಹಗಳಿಗೆ. ಆಮೇಲೆ ಹಸಿ ದಾರದಿಂದ, ಅಂದರೆ ದಾರವನ್ನು ತೇವ ಮಾಡಿಕೊಂಡು ದಾರಕ್ಕೆ ಅರಿಶಿನವನ್ನು ಹಚ್ಚಿ 9 ಎಳೆ ಆಗಲಿ 16 ಎಳೆ ಆಗಲಿ ಹಾರವನ್ನು ಮಾಡಿಕೊಂಡು ನಾಗದೇವತೆಗಳಿಗೆ ಹಾಕ್ಕೋಬೇಕು ದಾರವನ್ನು. ಇಲ್ಲ ಅಂದರೆ ನಾಗದೇವತೆಗಳಿಗೆ ಈ ರೀತಿ ಸುತ್ತಬೋದು. 9 ಎಳೆ 16 ಎಳೆ ನಾಗದೇವತೆಗಳಿಗೆ ಸುತ್ತಬೇಕು. ನಾಗವಿಗ್ರಹಗಳಿಗೆ ಮುಂದೆ ಬಾಳೆ ಎಲೆಯನ್ನು ಹಾಕಿ ನೈವೇದ್ಯಗಳನ್ನು ಇಟ್ಕೋಬೇಕು. ಏನಪ್ಪ ಅಂತಂದರೆ ಕರಿ ಎಳ್ಳಿನಿಂದ ಮಾಡಿರುವಂತಹ ಉಂಡೆಗಳು, ತಂಬಿಟ್ಟಿನ ಉಂಡೆಗಳು, ಹಸಿ ಅಕ್ಕಿಯನ್ನು ನೀವು ಪೂಜೆಗೆ 2 ಗಂಟೆ ಮುಂಚೆ ನೆನೆಸಿಟ್ಕೊಂಡಿರಬೇಕು. ಆ ಹಸಿ ಅಕ್ಕಿ ಮತ್ತು ಬೆಲ್ಲವನ್ನು ಬೆರೆಸಿ ನೈವೇದ್ಯವಾಗಿ ಇಟ್ಕೋಬೇಕು. ಹಣ್ಣು, ನಿಮಗೆ ಯಾವ ಹಣ್ಣು ಇದ್ದರೆ ಆ ಹಣ್ಣನ್ನು ಇಟ್ಕೋಬೋದು. ಆಮೇಲೆ ನೆನೆಸಿದ ಕಡಲೆಕಾಳನ್ನು ಇಟ್ಕೋಬೋದು. ಇವೆಲ್ಲವನ್ನು ನೈವೇದ್ಯಕ್ಕೆ ನಿಮ್ಗೆ ಯಾವುದಿದ್ರೆ ಅದನ್ನು ಇಟ್ಕೋಬೋದು. ಇವೆಲ್ಲವೂ ಬಹಳ ಶ್ರೇಷ್ಠ. ಬೆಲ್ಲದ ಅಚ್ಚುಗಳನ್ನು 2 ತಗೊಂಡು ಅದರ ಮೇಲೆ ತುಪ್ಪದ ಬತ್ತಿಗಳನ್ನು ಇಟ್ಕೊಂಡು ಹಚ್ಕೊಂಡ್ರೆ ಶ್ರೇಷ್ಠ. ಹಾಗೆ ಮಣ್ಣಿನ ದೀಪಗಳ 2 ಹಚ್ಕೋಬೇಕು. ಇದೆಲ್ಲ ಆದಮೇಲೆ ಒಂದು ಬೆಳ್ಳಿ ಬಟ್ಲೊಳಕ್ಕೆ ಅಥವಾ ಒಂದು ಗ್ಲಾಸ್ ಒಳಕ್ಕೆ ಅಥವಾ ಒಂದು ಮಣ್ಣಿನ ಚಿಕ್ಕ ಬಟ್ಲೊಳಕ್ಕೆ ಹಾಲು, ಹಸುವಿನ ಹಸಿ ಹಾಲನ್ನು ಹಾಕ್ಕೊಂಡು ಅದರ ಮೇಲೆ ತುಪ್ಪವನ್ನು ಹಾಕ್ಕೊಂಡು ನಾಗದೇವತೆಗಳಿಗೆ ತನಿ ಎರಿಬೇಕು. ಊದುಬತ್ತಿಯಿಂದ ಧೂಪವನ್ನು ತೋರಿಸ್ಬೇಕು ಮತ್ತು ಆರತಿಯನ್ನು ಮಾಡಬೇಕು. ಹೀಗೆ ನೀವು ಪೂಜೆ ಮಾಡುವಾಗ ನಾಗಗಾಯತ್ರಿ ಮಂತ್ರವನ್ನು ನಿಮ್ಗೆ ಎಷ್ಟು ಬಾರಿ ಸಾಧ್ಯವಾದರೆ ಅಷ್ಟು ಬಾರಿ ಪಠನೆ ಮಾಡಿ. ಏನಪ್ಪ ಅದು ಗಾಯತ್ರಿ ಮಂತ್ರ, ನಾಗಗಾಯತ್ರಿ ಮಂತ್ರ ಅಂದರೆ, ಓಂ ಭುಜಂಗೇಶಾಯ ವಿದ್ಮಹೇ ಸರ್ಪರಾಜಾಯ ಧೀಮಹಿ ತನ್ನೋ ರಾಜ ಪ್ರಚೋದಯಾತ್. ಈ ರೀತಿ ಈ ನಾಗಗಾಯತ್ರಿ ಮಂತ್ರವನ್ನು ಸುಮಾರು ಸರ್ತಿ ನೀವು ಅಟ್ಲೀಸ್ಟ್ 108 ಬಾರಿ ಹೇಳ್ಕೊಂಡು ಪೂಜೆಯನ್ನು ಮಾಡಿಕೊಂಡ್ರೆ ನಿಮ್ಮ ದೋಷಗಳೆಲ್ಲ ಖಂಡಿತ ಪರಿಹಾರ ಆಗುತ್ತೆ. ಹಾಗೆಯೇ ಬೇವಿನ ಮರ ಮತ್ತು ಅರಳಿ ಮರಕ್ಕೂ ಧೂಪವನ್ನು ತೋರಿಸಿ ಪೂಜೆಯನ್ನು ಮಾಡ್ಕೊಳ್ಳಿ. ಪೂಜೆಯ ನಂತರ, ನಿಮ್ಮೆಲ್ಲ ಪೂಜೆಯ ನಂತರ ನಾಗದೇವತೆಗಳನ್ನು, ಅರಳಿ ಮರ, ಬೇವಿನ ಮರವನ್ನು ಎಲ್ಲವನ್ನೂ 9 ಅಥವಾ 16 ಸುತ್ತುಗಳನ್ನು, ಅಂದರೆ 16 ಪ್ರದಕ್ಷಿಣೆಗಳನ್ನು, ಕಡೆ ಪಕ್ಷ 9 ಪ್ರದಕ್ಷಿಣೆಗಳನ್ನು, 3 ಪ್ರದಕ್ಷಿಣೆಗಳನ್ನಾದರೂ ಈ ಮಂತ್ರವನ್ನು ಹೇಳಿಕೊಂಡು ಪ್ರದಕ್ಷಿಣೆಯನ್ನು ಹಾಕಿ. ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣುರೂಪಿಣಿ ಅಗ್ರತಃ ಶಿವರೂಪಾಯ ವೃಕ್ಷರಾಜಾಯ ತೇ ನಮಃ. ಈ ರೀತಿ ಹೇಳಿಕೊಂಡು ಪ್ರದಕ್ಷಿಣೆಗಳನ್ನು ಹಾಕಿದ್ರೆ ನಿಮ್ಮ ದೋಷಗಳು ಖಂಡಿತ ಪರಿಹಾರ ಆಗುತ್ತೆ ಸ್ನೇಹಿತರೆ. ನಮ್ಗೆ ಆಚೆ ಹೋಗೋಕ್ಕಾಗಲ್ಲ, ನಾಗದೇವ ವಿಗ್ರಹಗಳನ್ನ ಪೂಜೆ ಮಾಡೋಕ್ಕಾಗಲ್ಲ ಅನ್ನೋರು ನಿಮ್ಮ ಮನೆಯಲ್ಲೇ ನಾಗರ ವಿಗ್ರಹ ಇದ್ದರೆ ಮನೆಯಲ್ಲೇ ನಾಗರ ವಿಗ್ರಹಕ್ಕೆ ಅಭಿಷೇಕ, ಹಾಲಾಭಿಷೇಕ ಮಾಡಿಕೊಂಡು ಪೂಜೆಯನ್ನು ಮಾಡ್ಕೋಬಹುದು. ಸ್ನೇಹಿತರೆ, ಈ ನಾಗರ ಪಂಚಮಿಯನ್ನು ನಾವು ಯಾಕೆ ಆಚರಣೆ ಮಾಡ್ತೀವಿ, ಯಾವಾಗಿಂದ ಆಚರಣೆ ಮಾಡ್ತೀವಿ, ಇದರ ಹಿನ್ನೆಲೆ ಏನು ಅಂದರೆ, ನಾರದ ಪುರಾಣ, ಸ್ಕಂದ ಪುರಾಣ ಮತ್ತು ಭವಿಷ್ಯ ಪುರಾಣದ ಪ್ರಕಾರ ಎರಡು ಪೌರಾಣಿಕ ಕಥೆಗಳಿದೆ. ಒಂದು, ಶ್ರೀಕೃಷ್ಣನು ಯಮುನಾ ನದಿಯಲ್ಲಿದ್ದ ಕಾಳಿಂಗ ಸರ್ಪವನ್ನು ಮರ್ದಿಸಿದ್ದು ಈ ದಿನವೇ, ಶುಕ್ಲ ಪಕ್ಷದ ಪಂಚಮಿಯಂದು. ಆದ್ದರಿಂದ ಈ ದಿನವನ್ನು ನಾಗರ ಪಂಚಮಿಯಾಗಿ ಆಚರಿಸ್ತೀವಿ. ಮತ್ತು ಇನ್ನೊಂದು, ಹಿಂದೆ ಪರೀಕ್ಷಿತ ರಾಜನನ್ನು ಹಾವು ಕಚ್ಚುತ್ತೆ. ಆ ರಾಜ ಸತ್ತು ಹೋಗ್ತಾನೆ. ಅವನ ಮಗನಾದ ಜನನೀಜಯ ತನ್ನ ತಂದೆಯ ಸಾವಿಗೆ ಕಾರಣವಾದ ಸರ್ಪವಂಶದ ಮೇಲೆ ಸೇಡು ತೀರಿಸಿಕೊಳ್ಳಲು ಜಗತ್ತಿನ ಎಲ್ಲ ಹಾವುಗಳನ್ನು ನಿರ್ಮೂಲನೆ ಮಾಡಬೇಕು ಅಂತ ಒಂದು ಸರ್ಪಯಾಗವನ್ನು ಮಾಡ್ತಾನೆ. ಈ ಯಾಗದ ಮಂತ್ರೋಚ್ಚಾರಣೆಯಿಂದ ಹಾವುಗಳೆಲ್ಲ ಆ ಯಜ್ಞಕುಂಡದ ಬೆಂಕಿಗೆ ಸೆಳೆತವಾಗಿ ಸಾವನ್ನಪ್ತಾ ಇರ್ತವೆ. ಆ ಯಾಗದ ಮಂತ್ರೋಚ್ಚಾರಣೆ ಅಷ್ಟು ಕಠೋರವಾಗಿರುತ್ತೆ. ಇದನ್ನು ನೋಡಿದ ಋಷಿಮುನಿಗಳು ಪ್ರಾಣಿ ಹತ್ಯೆ ಮಹಾಪಾಪ ಅಂತ ಜನನೀಜಯನ ಬಳಿ ಪರಿಪರಿಯಾಗಿ ವಿನಂತಿಸ್ಕೊಳ್ತಾರೆ. ಋಷಿಮುನಿಗಳ ಮಾತಿಗೆ ಬೆಲೆ ಕೊಟ್ಟು ಜನನೀಜಯ ಆ ಸರ್ಪಯಾಗವನ್ನು ನಿಲ್ಲಿಸ್ತಾನೆ. ಈ ಸರ್ಪಯಾಗ ನಿಂತ ದಿನ ಕೂಡ ಈ ನಾಗರ ಪಂಚಮಿಯಂದೇ. ಆದ್ದರಿಂದ ಆವತ್ತಿಂದ ಈ ನಾಗರ ಪಂಚಮಿಯಂದು ನಾಗದೇವತೆಗಳನ್ನು ಆರಾಧಿಸ್ತೀವಿ. ಸ್ನೇಹಿತರೆ, ನಾವು ನಾಗರ ವಿಗ್ರಹಗಳಿಗೆ ಹಾಲು ತುಪ್ಪವನ್ನು ತನಿ ಎರಿತೀವಿ. ಯಾಕೆ ಹಾಲು ತುಪ್ಪವನ್ನು ತನಿ ಎರಿತೀವಿ ಅಂದರೆ, ಯಾವಾಗಿಂದ ಈ ಆಚರಣೆ ಪ್ರಾರಂಭವಾಗಿ ಬರ್ತಾ ಇದೆ ಅಂದರೆ, ಸಮುದ್ರ ಮಂಥನದ ಸಮಯದಲ್ಲಿ ಶಿವನ ಕೊರಳಿನಲ್ಲಿರುವ ವಾಸುಕಿಯನ್ನು ದೇವತೆಗಳು ಮತ್ತು ರಾಕ್ಷಸರು ಹಗ್ಗವಾಗಿ ಉಪಯೋಗಿಸಿ ಸಮುದ್ರವನ್ನು ಮಜ್ಜಿಗೆ ಕಡಿದ ಹಾಗೆ ಕಡಿತಾರೆ. ಸಮುದ್ರದಲ್ಲಿ ಏನೇನು ಬಂತು ಅಂತ ನಮಗೆ ಗೊತ್ತೇ ಇದೆ, ನೆಕ್ಸ್ಟ್ ಯಾವಾಗಾದರೂ ಹೇಳ್ತೀನಿ. ಆಗ ವಾಸುಕಿಯ ಮೈಗೆ ಗಾಯಗಳಾಗ್ತವೆ. ಆಗ ದೇವತೆಗಳೆಲ್ಲರೂ ವಾಸುಕಿಯ ಮೈಮೇಲಿನ ಗಾಯಗಳೆಲ್ಲವೂ ಬೇಗ ವಾಸಿಯಾಗಲಿ ಅಂತ ಆ ಗಾಯಗಳಿಗೆ ಹಾಲು ಮತ್ತು ತುಪ್ಪವನ್ನು ಹಚ್ತಾರೆ. ಇದರಿಂದ ವಾಸುಕಿಯ ಮೈಮೇಲಿನ ಗಾಯಗಳು ಬೇಗ ವಾಸಿಯಾಗ್ತವೆ. ಆಗ ವಾಸುಕಿ ಸರ್ಪ ಹೀಗೆ ವರ ಕೊಡುತ್ತೆ, ಯಾರು ನನಗೆ ಹಾಲು ತುಪ್ಪ ಎರೆದು ಪೂಜೆ ಮಾಡ್ತಾರೋ ಅವರ ಸಂಕಷ್ಟಗಳನ್ನು ನಿವಾರಣೆ ಮಾಡ್ತೀನಿ, ಅವರ ಇಷ್ಟಾರ್ಥಗಳನ್ನು ಈಡೇರಿಸ್ತೀನಿ, ಅವರಿಗೆ ಭೋಗ ಭಾಗ್ಯಗಳನ್ನು ಕೊಟ್ಟು ಎಲ್ಲ ಸಮಸ್ಯೆಗಳನ್ನು ಪರಿಹಾರ ಮಾಡ್ತೀನಿ ಅಂತ. ಸೊ ಇದಿಷ್ಟು ನಾಗಪಂಚಮಿಯ ಬಗ್ಗೆ ಸ್ನೇಹಿತರೆ. ನಿಮ್ಗೆ ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸಲ್ಲಿ ಹಾಕಿ, ನಾನು ನಿಮಗೆ ಉತ್ತರ ಕೊಡ್ತೀನಿ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಪೂಜೆ ಮಾಡ್ಕೊಳ್ಳಿ. ನೀವು ಮಾಡ್ಕೊಳ್ಳದೇ ಇದ್ದರೂ ಯಾರಾದರೂ ನಿಮ್ಮ ಫ್ರೆಂಡ್ಸ್ ಆಗಲಿ, ನಿಮ್ಮ ಫ್ಯಾಮ್ಲಿ ಮೆಂಬರ್ಸ್ ಆಗಲಿ ಮಾಡ್ತಾರೆ ಅಂದರೆ ಅವ್ರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ, ಅವ್ರಿಗೆ ಅನುಕೂಲ ಆಗುತ್ತೆ.